ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ most important hundred general knowledge ಕ್ವಶನ್ಗಳನ್ನು ನೋಡೋಣ. ಪ್ರತಿ ಕ್ವಶನ್ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿದ್ದು, ಪ್ರತಿ ಪ್ರಶ್ನೆಯು ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮತ್ತು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಗಳಾಗಿದ್ದು, ವಿಡಿಯೋವನ್ನು ಸ್ಕಿಪ್ ಮಾಡದೆ ಪ್ರಾರಂಭದಿಂದ ಕೊನೆಯವರೆಗೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ, ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ಇದೆಯಲ್ಲ, ಇದು ಯಾವ ವರ್ಷದಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ನಡೆಯಿತು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ನಡೆಯಿತು. Option A is the right answer. ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು? ತುಂಬಾ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದನ್ನ. ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಬಿ ಬೈಕಲ್ ಸರೋವರ. Option B is the right answer. ಸೌರವ್ಯೂಹದ ಯಾವ ಗ್ರಹವನ್ನು ಕೆಂಪು ಗ್ರಹ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳ ಗ್ರಹ. ಮಂಗಳ ಗ್ರಹವನ್ನ ಕೆಂಪು ಗ್ರಹ ಅಂತ ಕರೀತಾರೆ. ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು, ತುಂಬಾ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಮಂಗಳ ಗ್ರಹವನ್ನ ಸೌರವ್ಯೂಹದ ಕೆಂಪು ಗ್ರಹ ಅಂತೇಳಿ ಕರೀತಾರೆ. ಯುದ್ಧ ಮತ್ತು ಶಾಂತಿ, ವಾರ್ ಅಂಡ್ ಪೀಸ್ ಈ ರೀತಿ ಕೂಡ ಕೇಳ್ತಾರೆ. War and peace, war and peace ಅಥವಾ ಯುದ್ಧ ಮತ್ತು ಶಾಂತಿ ಈ ಒಂದು ಕಾದಂಬರಿಯನ್ನ, ಕೃತಿಯನ್ನ ಬರೆದವರು ಯಾರು? ಸರಿಯಾದ ಉತ್ತರ ವಾರ್ ಅಂಡ್ ಪೀಸ್ ಬರೆದಿದ್ದು ಯಾರು ಕೇಳಿದ್ರೆ option C Leo Tolstoy. Leo Tolstoy ಇವರು ವಾರ್ ಅಂಡ್ ಪೀಸ್ ಎನ್ನುವಂತಹ ಅತ್ಯಂತ ಪ್ರಸಿದ್ಧವಾದ ಕೃತಿಯನ್ನು ಬರೆದರು. ಜಪಾನ್ ರಾಜಧಾನಿ ಯಾವುದು? ಸೊ ಜಪಾನ್ ದೇಶದ ರಾಜಧಾನಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಟೋಕಿಯೋ. ಜಪಾನ್ ದೇಶದ ರಾಜಧಾನಿ ಟೋಕಿಯೋ. ಪ್ರಪಂಚದ ಅತ್ಯಂತ ಉದ್ದವಾದ ನದಿ ಯಾವುದು? ಪ್ರಪಂಚದ ಅತಿ ಉದ್ದ ನದಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ನೈಲ್ ನದಿ. ಈಜಿಪ್ಟ್ ದೇಶದಲ್ಲಿ ಹರಿಯುವಂತಹ ನೈಲ್ ನದಿಯನ್ನ ಪ್ರಪಂಚದ ಅತ್ಯಂತ ಉದ್ದವಾದ ನದಿ ಅಂತೇಳಿ ಕರೀತಾರೆ. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಬೆಂಕಿಯನ್ನ ನಂದಿಸಲು ಯಾವ ಒಂದು ಅನಿಲವನ್ನು ಬಳಸಲಾಗುತ್ತೆ ಕೇಳಿದ್ರೆ ಸರಿಯಾದ ಉತ್ತರ option C carbon dioxide, C O two. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಯಾವುದು? ಸರಿಯಾದ ಉತ್ತರ ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಕಾಂಗರು. ಕೆಳಗಿನ ಯಾವ ಗ್ರಹಗಳು ಅನಿಲ ದೈತ್ಯ ಅಲ್ಲ? ಕೆಳಗಿನ ಯಾವ ಗ್ರಹಗಳು ಅನಿಲ ದೈತ್ಯ ಅಲ್ಲ? ಸರಿಯಾದ ಉತ್ತರ ಮಂಗಳ ಗ್ರಹ ಇದೆಯಲ್ಲ, ಇದು ಅನಿಲ ದೈತ್ಯ ಅಲ್ಲ.
ಸಸ್ಯಗಳು ಸೂರ್ಯನ ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯ ಹೆಸರೇನು? ಇದಕ್ಕೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಬಿ ದ್ಯುತಿ ಸಂಶ್ಲೇಷಣೆ ಅಂತ ಕರಿತೀವಿ. ಸಸ್ಯಗಳು ಸೂರ್ಯನ ಶಕ್ತಿಯನ್ನು, ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವಂಥ ಒಂದು ಪ್ರಕ್ರಿಯೆಯಾಗಿದೆ ಇದು. ಯಾವ ರಾಸಾಯನಿಕ ಅಂಶವನ್ನು ಹೆಚ್ ಜಿ ಅಂತೇಳಿ ಕರೀತಾರೆ? ಯಾವ ರಾಸಾಯನಿಕ ವಸ್ತುವನ್ನು, ಅಂಶವನ್ನು, ಪದಾರ್ಥವನ್ನು ಹೆಚ್ ಜಿ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮರ್ಕ್ಯುರಿ, ಪಾದರಸ. ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷದಲ್ಲಿ ನಡೆಯಿತು? ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷದಲ್ಲಿ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ನಡೆಯಿತು, ಫಸ್ಟ್ ಒಲಿಂಪಿಯಾಡ್. ಈ ಯಾವ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲದಕ್ಕೂ ಕೂಡ. ಅಂದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರಕ್ಕೆ ನೀಡ್ತಾರೆ, ಶರೀರಶಾಸ್ತ್ರಕ್ಕೆ ನೀಡ್ತಾರೆ ಮತ್ತು ಔಷಧ ವಿಭಾಗದಲ್ಲೂ ಕೂಡ ನೊಬೆಲ್ ಅವಾರ್ಡನ್ನು ನೀಡಲಾಗುತ್ತೆ ಪ್ರತಿ ವರ್ಷ. ಕೀಟಶಾಸ್ತ್ರವು ಅಧ್ಯಯನ ಮಾಡುವ ವಿಜ್ಞಾನವಾಗಿದೆ. ಯಾವುದನ್ನು ಅಧ್ಯಯನ ಮಾಡುವಂಥ ವಿಜ್ಞಾನವಾಗಿದೆ? ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಕೀಟಗಳನ್ನು ಅಧ್ಯಯನ ಮಾಡುವಂಥ ಒಂದು ವಿಜ್ಞಾನವಾಗಿದೆ. ಹಿಟ್ಲರ್ನ ಪಕ್ಷವನ್ನು ಈ ರೀತಿ ಕೂಡ ಕರೀತಾರೆ. ಸೊ ಹಿಟ್ಲರ್ನ ಪಕ್ಷ ಯಾವುದು ಕೇಳಿದ್ರೆ ಪ್ರಸಿದ್ಧ ನಾಜಿ ಪಕ್ಷ. ನಾಜಿ ಪಕ್ಷವನ್ನು ಕಟ್ಟಿದವನು ಹಿಟ್ಲರ್. ಯಾವ ಗೆಲಿಲಿಯೋ ಪ್ರಸಿದ್ಧಿನ ಪ್ರಸಿದ್ಧಿಯಾಗಿದ್ದಾನೆ ಅಂದರೆ ಗೆಲಿಲಿಯೋ ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದಾನೆ ಅಂತೇಳಿ. ಸೊ ಗೆಲಿಲಿಯೋ ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದಾನೆ ಕೇಳಿದ್ರೆ ಮೇಲಿನ ಎಲ್ಲದಕ್ಕೆ. ಅಂದರೆ ದೂರದರ್ಶಕವನ್ನು ಅಭಿವೃದ್ಧಿಪಡಿಸಿದ್ದು, ಗುರುಗ್ರಹದ ನಾಲ್ಕು ಉಪಗ್ರಹಗಳನ್ನು ಕಂಡುಹಿಡಿದಿದ್ದು, ಇದಕ್ಕೆ ಗೆಲಿಲಿಯೋ ಉಪಗ್ರಹ ಅಂತ ಕರಿತೀವಿ. ಗೆಲಿಲಿಯೋ ಉಪಗ್ರಹಗಳು ಗುರುಗ್ರಹದ ನಾಲ್ಕು ಯಾವುದಾದ್ರು ಅಯೋ, ಯುರೋಪಾ, ಗ್ಯಾನಿಮೇಡಾ, ಕ್ಯಾಲಿಸ್ಟೋ, ಈ ನಾಲ್ಕು ಉಪಗ್ರಹಗಳನ್ನು ಗೆಲಿಲಿಯೋ ಕಂಡುಹಿಡಿತಾನೆ. ಹಾಗಾಗಿ ಇವಕ್ಕೆ ಗೆಲಿಲಿಯೋ ಉಪಗ್ರಹ ಅಂತೇಳಿ ಕರೀತಾರೆ. ಇನ್ನು ಲೋಲಕದ ತೂಗಾಡುವ ಚಲನೆಯನ್ನು ಚಲನೆಯು ಸ್ಥಿರವಾದ ಸಮಯದ ಮಾಪನಕ್ಕೆ ಕಾರಣವಾಗುತ್ತೆ ಅಂತೇಳಿ ಕಂಡುಹಿಡಿದಿದ್ದು ಕೂಡ Galileo. So option D is the right answer. ಮೊದಲ ಅಫ್ಘಾನ್ ವಾರ್, ಮೊದಲ ಅಫ್ಘಾನ್ ಯುದ್ಧ ಯಾವಾಗ ನಡೀತು? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಎಂಟುನೂರ ಮೂವತ್ತೊಂಬತ್ತು. ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಮೊದಲ ಅಫ್ಘಾನ್ ಯುದ್ಧ ನಡೀತು. ಮೊದಲ ಅಫ್ಘಾನ್ ಯುದ್ಧ ನಡೀತು. ಪರಿಸರ ವಿಜ್ಞಾನ ಯಾವುದರೊಂದಿಗೆ ವ್ಯವಹರಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧ. ಪರಿಸರ ವಿಜ್ಞಾನ, ಇಕಾಲಜಿ.
ಅಥವಾ ಎನ್ವಿರಾನ್ಮೆಂಟ್ ಸೈನ್ಸ್ ಅಂತ ಹೇಳಿದ್ರೆ ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧ. ಅತಿ ದೊಡ್ಡ ದ್ವೀಪ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೀನ್ಲ್ಯಾಂಡ್. ಪ್ರಪಂಚದ ಅತ್ಯಂತ ದೊಡ್ಡ ದ್ವೀಪ ಯಾವುದು ಕೇಳಿದ್ರೆ ಅದು Greenland. Option C is the right answer. ಅತ್ಯಂತ ಬಿಸಿಯಾದ ಖಂಡ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ. ಆಫ್ರಿಕಾ ಖಂಡವನ್ನು ಅತ್ಯಂತ ಬಿಸಿಯಾದ ಖಂಡ ಅಂತ ಕರಿತೀವಿ. Option A is the right answer. ಕೋಲಾಗಳು ಸಾಮಾನ್ಯವಾಗಿ ಏನನ್ನ ತಿಂತವೆ? ಸೊ ಕೋಲಾಗಳು ಸಾಮಾನ್ಯವಾಗಿ ಈ ನೀಲಗಿರಿಯನ್ನು ತಿಂತವೆ, ನೀಲಗಿರಿಯನ್ನು ತಿಂತವೆ. ಫ್ರಾನ್ಸ್ನಲ್ಲಿ ಅತ್ಯಂತ ಜನಪ್ರಿಯವಾದಂತಹ ಬ್ರೆಡ್ ಯಾವುದು? ಸರಿಯಾದ ಉತ್ತರ ಫ್ರಾನ್ಸ್ನಲ್ಲಿ ಅತ್ಯಂತ ಜನಪ್ರಿಯವಾದ ಬ್ರೆಡ್ ಬ್ಯಾಗೆಟ್. ಜಪಾನ್ನ ಅಧಿಕೃತ ಕರೆನ್ಸಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಯೆನ್. ಜಪಾನ್ನ ಕರೆನ್ಸಿ ಹೆಸರು ಯೆನ್, ಜಪಾನ್ ಯೆನ್. ಗುಡುಗು ಮತ್ತು ಮಳೆಯ ಫೋಬಿಯಾ ಅಂದ್ರೇನು? ಗುಡುಗು ಮತ್ತು ಮಳೆಯ ಫೋಬಿಯಾ ಅಂದ್ರೆ ಗುಡುಗು ಮತ್ತು ಮಳೆಯನ್ನು ನೋಡಿದ್ರೆ ಭಯಪಡುವಂತಹ ಕಾಯಿಲೆಗೆ ಈ ಫೋಬಿಯಾ ಯಾವುದು? ಸರಿಯಾದ ಉತ್ತರ ಇದು ಫೋಬಿಯಾ ಯಾವುದು ಕೇಳಿದ್ರೆ ಆಪ್ಷನ್ ಬಿ ಆಂಬ್ರೋಫೋಬಿಯಾ. ಆಂಬ್ರೋಫೋಬಿಯಾ ಇದು ಗುಡುಗು ಮತ್ತು ಮಳೆಯ ಫೋಬಿಯಾವಾಗಿದೆ, ಕಾಯಿಲೆಯಾಗಿದೆ. ಲ್ಯಾಟಿನ್ ಭಾಷೆಯಲ್ಲಿ ಕಾರ್ಪೆಡೈಮ್ ಕಾರ್ಪೆಡೈಮ್ ಇದರ ಅರ್ಥವೇನು? ಸರಿಯಾದ ಉತ್ತರ ಆಪ್ಷನ್ ಎ ಕ್ಷಣವನ್ನು ಆನಂದಿಸಿ ಅಂತೇಳಿ. ಕಾರ್ಪೆಡೈಮ್ ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ. ಈ ಕೆಳಗಿನ ಯಾವ ದೇಶವು ಆಫ್ರಿಕಾದಲ್ಲಿ ಇಲ್ಲ? ಸರಿಯಾದ ಉತ್ತರ ಕೊಟ್ಟಿರುವಂಥ ಆಪ್ಷನಲ್ಲಿ ಆಪ್ಷನ್ ಬಿ ಯೆಮೆನ್ ದೇಶ ಇದೆಯಲ್ಲ, ಇದು ಆಫ್ರಿಕಾದಲ್ಲಿ ಇಲ್ಲ. ಭೂಮಿಯ ಶ್ವಾಸಕೋಶ ಎಂದು ಯಾವುದನ್ನು ಪರಿಗಣಿಸಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಅಮೆಜಾನ್ ಮಳೆಕಾಡು. ಅಮೆಜಾನ್ ಮಳೆಕಾಡನ್ನು ಭೂಮಿಯ ಶ್ವಾಸಕೋಶ ಅಂತೇಳಿ ಪರಿಗಣಿಸಲಾಗುತ್ತೆ. Option A is the right answer. Sushi ಇದು ಎಲ್ಲಿಂದ ಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಜಪಾನಿಂದ ಬರುತ್ತೆ. ಸುಶಿ ಅನ್ನೋದು ಇದೆಯಲ್ಲ, ಇದು ಜಪಾನಿಂದ ಬರುವಂಥದ್ದು. ಮೊನಾಲಿಸಾವನ್ನು ಯಾವ ಶತಮಾನದಲ್ಲಿ ಚಿತ್ರಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನಾರನೇ ಶತಮಾನ. ಮೊನಾಲಿಸಾವನ್ನು ಹದಿನಾರನೇ ಶತಮಾನದಲ್ಲಿ ಚಿತ್ರಿಸಲಾಗಿದೆ. ಗ್ರೇಟ್ ಗ್ಯಾಟ್ಸಿ ಕಾದಂಬರಿಯನ್ನು ಬರೆದವರು ಯಾರು? ಗ್ರೇಟ್ ಗ್ಯಾಟ್ಸಿ. ಸೊ ಈ ಕಾದಂಬರಿಯನ್ನು ಬರೆದಿದ್ದು ಯಾರು ಕೇಳಿದ್ರೆ ಸರಿಯಾದ ಉತ್ತರ option D Scott Fitzgerald, F Scott Fitzgerald. ವಿಶ್ವದ ಅತ್ಯಂತ ಶ್ರೀಮಂತ ದೇಶ ಯಾವುದು? ಸರಿಯಾದ ಉತ್ತರ ವಿಶ್ವದ ಅತ್ಯಂತ ಶ್ರೀಮಂತ ದೇಶ ಯಾವುದು ಕೇಳಿದ್ರೆ ಕತಾರ್.
Option A is the right answer. ಯಾವ ಕೌಂಟಿಯು ಅತಿ ಹೆಚ್ಚು ಕಾಫಿ ಬೆಳೆಯುವಂತಹ ಪ್ರದೇಶವಾಗಿದೆ? ಯಾವ ಕಂಟ್ರಿ ಅಥವಾ ದೇಶ ಅತಿ ಹೆಚ್ಚು ಕಾಫಿಯನ್ನು ಬೆಳೆಯುವ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೆಜಿಲ್. ಬ್ರೆಜಿಲಲ್ಲಿ ಅತ್ಯಂತ ಹೆಚ್ಚು ಕಾಫಿಯನ್ನು ಬೆಳೆಯಲಾಗುತ್ತೆ. ವಯಸ್ಕ ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿರ್ತವೆ? ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ನೂರ ಆರು ಮೂಳೆಗಳಿರ್ತವೆ, ಟೂ not six. ಮಾನವರು ಹೆಚ್ಚು ಮುಖದ ಸ್ನಾಯುಗಳನ್ನು ಯಾವಾಗ ಬಳಸ್ತಾರೆ? ಮಾನವರು ಮುಖದ ಸ್ನಾಯುಗಳನ್ನು ಅತಿ ಹೆಚ್ಚಾಗಿ ಯಾವ ಸಮಯದಲ್ಲಿ ಬಳಸ್ತಾರೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಬಿ ಮುಖ ಗಂಟಿಕ್ಕುವಾಗ. Option B is the right answer. ಅಪರಾಧ ಮತ್ತು ಶಿಕ್ಷೆ ಎನ್ನುವಂತಹ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ option B Fyodor Dostoevsky. Option B is the right answer. United Nations ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ವಿಶ್ವಸಂಸ್ಥೆ. ಸರಿ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೈದು ವಿಶ್ವಸಂಸ್ಥೆಯ ಸ್ಥಾಪನೆ ಆಗಿದ್ದು. ಯಾವ ನಗರವನ್ನು ಸಿಟಿ ಆಫ್ ವಿಂಡ್ಸ್ ಅಂತೇಳಿ ಕರಿತೀವಿ? ಸಿಟಿ ಆಫ್ ವಿಂಡ್ಸ್ ಅಂತೇಳಿ ಕರಿತೀವಿ. ಸರಿಯಾದ ಉತ್ತರ ಆಪ್ಷನ್ ಎ ಚಿಕಾಗೋ. ಚಿಕಾಗೋ ನಗರವನ್ನು ಸಿಟಿ ಆಫ್ ವಿಂಡ್ಸ್ ಅಂತ ಕರಿತೀವಿ. ಯಾವ ಪ್ರಾಣಿ ಶಾಂತಿ ಮತ್ತು ಸ್ಥಟತೆಯ ಸಂಕೇತವಾಗಿದೆ? ಶಾಂತಿ ಮತ್ತು ಸ್ಥಟತೆಯ ಸಂಕೇತವಾಗಿದೆ ಯಾವ ಪ್ರಾಣಿ? ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ ಕ್ರೇನ್, ಬಿಳಿ ಕೊಕ್ಕರೆ. ವಜ್ರಗಳ ಮುಖ್ಯ ಅಂಶ ಯಾವುದು? ವಜ್ರಗಳಲ್ಲಿ ಮುಖ್ಯವಾಗಿ ಯಾವ ಅಂಶ ಇರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬನ್. ವಜ್ರ ಕಾರ್ಬನ್ನ ಬಹುರೂಪಗಳಲ್ಲಿ ಒಂದು, ಬಹುರೂಪಗಳಲ್ಲಿ ಒಂದು ಪ್ರಮುಖವಾದ ರೂಪ. ಯಾವ ವರ್ಷದಲ್ಲಿ ಫರ್ಡಿನಾಂಡ್ ಮೆಗಲನ್ ವಿಶ್ವದ ಮೊದಲ ಯಶಸ್ವಿ ಪ್ರದರ್ಶನಿಯನ್ನು ಮಾಡಿದರು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಐದುನೂರ ಇಪ್ಪತ್ತು. ವಿಶ್ವದ ಎರಡನೇ ಅತಿ ಉದ್ದದ ನದಿ ಯಾವುದು? ಎರಡನೇ ಅತಿ ಉದ್ದದ ನದಿ. ಸರಿಯಾದ ಉತ್ತರ ಯಾಂಗ್ಟ್ಸ್ ಹ್ಯಾಂಗ್ Yangtze. First Nile, second Yangtze. ಯಾವ ವರ್ಷ ಮೊದಲ ಮೊದಲು ಮೊದಲ ಮನುಷ್ಯನನ್ನು ಬಾಹ್ಯಾಕಾಶಕ್ಕೆ ಕಳಿಸಲಾಯಿತು? ಯಾವ ವರ್ಷದಲ್ಲಿ ಮೊದಲು ಮನುಷ್ಯನನ್ನ ಬಾಹ್ಯಾಕಾಶಕ್ಕೆ ಕಳಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೊಂದು, ನೈನ್ಟೀನ್ ಸಿಕ್ಸ್ಟಿ ಒನ್. ಯಾವ ಸಮುದ್ರವನ್ನು ಭೂಮಿಯ ಮೇಲೆ ಹೆಚ್ಚು ಉಪ್ಪು ಎಂದು ಪರಿಗಣಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮೃತ ಸಮುದ್ರ, ಡೆಡ್ ಸಿ.
ಇದನ್ನು ಅತ್ಯಂತ ಹೆಚ್ಚು ಉಪ್ಪು ಎಂದು ಭಾವಿಸಲಾಗಿದೆ. ಮಾನವನ ದೇಹದಲ್ಲಿನ ಯಾವ ಅಂಗವು ಪಿತ್ತರಸದ ಸ್ರವಿಸುವಿಕೆಗೆ ಕಾರಣವಾಗಿದೆ? ಸರಿಯಾದ ಉತ್ತರ ಪಿತ್ತರಸದ ಸ್ರವಿಸುವಿಕೆ ಆಪ್ಷನ್ ಎ ಯಕೃತ್ತು, ಪಿತ್ತಕೋಶ. ಸೌರವ್ಯೂಹದ ಯಾವ ಗ್ರಹವನ್ನು ಮಾರ್ನಿಂಗ್ ಸ್ಟಾರ್ ಅಥವಾ ಈವ್ನಿಂಗ್ ಸ್ಟಾರ್ ಅಂತೇಳಿ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ ಗ್ರಹ. ಬೆಳಗಿನ ಚುಕ್ಕಿ ಅಂತ ಕೂಡ ಕರಿತೀವಿ ಇದನ್ನ, ಬೆಳಗಿನ ಚುಕ್ಕಿ ಅಂತ ಕೂಡ ಕರಿತೀವಿ, ಮಾರ್ನಿಂಗ್ ಸ್ಟಾರ್ ಅಂತ ಕೂಡ ಕರಿತೀವಿ. ಯಾವ ರಾಸಾಯನಿಕ ಅಂಶವನ್ನು ಸಿ ಯು ಅಂತೇಳಿ ಗುರುತಿಸಲಾಗುತ್ತೆ? ಸಿ ಯು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ತಾಮ್ರ. Option B is the right answer. French ಕ್ರಾಂತಿ ಯಾವ ವರ್ಷದಲ್ಲಿ ನಡೀತು? ಫ್ರೆಂಚ್ ಕ್ರಾಂತಿ ನಡೆದಿರುವ ವರ್ಷ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ತುಂಬ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು, ಸೆವೆಂಟೀನ್ ಏಯ್ಟಿ ನೈನ್. ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾದ ನಡುವೆ ಯಾವ ಸಾಗರವಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತೀಯ ಸಾಗರ, ಅಂದರೆ ಹಿಂದೂ ಮಹಾಸಾಗರವಿದೆ. ಹಿಂದೂ ಮಹಾಸಾಗರವಿದೆ. ಸಾರಿ, ಇದು ಇಂಡಿಯನ್ ಓಷನ್ ಇದೆ, Indian ocean. S, Hindu Mahasagara, Indian Ocean means Hindu Mahasagara. ಮಂಗಳ ಗ್ರಹದ ಹೆಚ್ಚಿನ ವಾತಾವರಣವನ್ನು ಯಾವ ರಾಸಾಯನಿಕ ಅಂಶ ಹೊಂದಿದೆ? ಸರಿಯಾದ ಉತ್ತರ option A carbon dioxide. Titan ಟೈಟಾನ್ನ ಹೆಚ್ಚಿನ ವಾತಾವರಣವನ್ನು ಯಾವ ರಾಸಾಯನಿಕ ಅಂಶ ಒಳಗೊಂಡಿದೆ? ಟೈಟಾನಲ್ಲಿ ಟೈಟಾನ್ನಲ್ಲಿರೋದು ಆಪ್ಷನ್ ಎ ಮೀಥೇನ್. ಇದೊಂದು ಉಪಗ್ರಹವಾಗಿದೆ ಟೈಟಾನ್. ಅಂಟಾರ್ಟಿಕಾದ ಆವಿಷ್ಕಾರ ಯಾವ ವರ್ಷದಲ್ಲಿ ಆಯಿತು? ಸರಿ ಉತ್ತರ ಆಪ್ಷನ್ ಸಿ ಸಾವಿರದ ಎಂಟುನೂರ ಇಪ್ಪತ್ತು. ಇಂಟರ್ನ್ಯಾಷನಲ್ ರೆಡ್ ಕ್ರಾಸ್ ಮತ್ತು Red Guard Organisation Red Cross ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಎಂಟುನೂರ ಅರವತ್ತ್ಮೂರು. ಲಿಯಾನಾರ್ಡೋ ಡಾವಿಂಚಿ ಪ್ರಸಿದ್ಧ ಚಿತ್ರಕಲೆ the last supper, ಇದರಲ್ಲಿ ಯಾವ ವಾದ್ಯವನ್ನು ಚಿತ್ರಿಸಲಾಗಿದೆ? ಸರಿಯಾದ ಉತ್ತರ ಲಾಸ್ಟ್ ಸಪ್ಪರ್ನಲ್ಲಿ ಆಪ್ಷನ್ ಬಿ ಲೂಟ್. ಚೆರ್ನೋಬಿಲ್ ಪರಮಾ ಪರಮಾಣು ದುರಂತ ಯಾವ ದೇಶದಲ್ಲಿ ನಡೀತು? ಚೆರ್ನೋಬಿಲ್. ಸರಿಯಾದ ಉತ್ತರ ಚೆರ್ನೋಬಿಲ್ ನಡೆದಿರೋದು ರಷ್ಯಾದಲ್ಲಿ. Option is the right answer. ಉತ್ತರ ಅಮೆರಿಕ ಮತ್ತು ಯುರೇಷಿಯಾ ನಡುವೆ ಯಾವ ಸಾಗರವಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಅಟ್ಲಾಂಟಿಕ್ ಸಾಗರ. ಯಾವ ವರ್ಷದಲ್ಲಿ ಮಂಗಾಕರ್ತ ಸಹಿ ಹಾಕಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಇನ್ನೂರ ಹಂದ್ ಹದಿನೈದು. ಆಹಾರವನ್ನು ತಂಪಾಗಿಸಲು ಮತ್ತು ಫ್ರೀಸ್ ಮಾಡಲು ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತೆ ಫ್ರೀಸ್ ಮಾಡೋದಕ್ಕೆ? ಆಪ್ಷನ್ ಡಿ ಸಾರಜನಕ. ಆಪ್ಷನ್ ಡಿ ಸಾರಜನಕ. ಪಿರಮಿಡ್ಗಳು ಮತ್ತು ಸಿಂಹನಾರಿಗಳಿಗೆ ಯಾವ ದೇಶವು ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಈಜಿಪ್ಟ್. ಪಿರಮಿಡ್ ಮತ್ತು ಸಿಂಹನಾರಿಗಳು. ಭೂಮಿಯ ಮೇಲಿನ ಜೀವನದ ಹಿಂದಿನದನ್ನು ಅಧ್ಯಯನ ಮಾಡುವ ವಿಜ್ಞಾನದ ಹೆಸರೇನು? ಸರಿಯಾದ ಉತ್ತರ option A palaeontology. Option A is the right answer. ರಕ್ತದಲ್ಲಿನ ಆಮ್ಲಜನಕದ ಸಾಗಾಣಿಕೆಗೆ ಕಾರಣವಾದ ಹಿಮೋಗ್ಲೋಬಿನ್ ಅಣುವಿನ ಆಧಾರವಾಗಿರುವ ರಾಸಾಯನಿಕ ಅಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣ. ಲೀಗ್ ಆಫ್ ನೇಷನ್ಸ್ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಲೀಗ್ ಆಫ್ ನೇಷನ್ಸ್. ಸೌರವ್ಯೂಹದ ಯಾವ ಗ್ರಹವು ಅತ್ಯಂತ ವೈವಿಧ್ಯಮಯವಾದ ಹವಾಮಾನ ಮತ್ತು ವಾತಾವರಣವನ್ನು ಹೊಂದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿ. ಬರ್ಲಿನ್ ಗೋಡೆಯು ಯಾವ ವರ್ಷದಲ್ಲಿ ಬಿದ್ದೋಯ್ತು? ಸರಿ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಬರ್ಲಿನ್ ಗೋಡೆ ಬಿದ್ದ ವರ್ಷ. ಏಷ್ಯಾ ಮತ್ತು ಆಫ್ರಿಕಾ ನಡುವೆ ಯಾವ ಸಮುದ್ರವಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮೆಡಿಟರೇನಿಯನ್ ಸಮುದ್ರ ಇದೆ. ಮೆಡಿಟರೇನಿಯನ್ ಸಮುದ್ರ ಇದೆ. ಇನ್ಸುಲಿನ್ ಸ್ರವಿಸಲು ಮಾನವ ದೇಹದಲ್ಲಿ ಯಾವ ಅಂಗವು ಕಾರಣವಾಗತ್ತೆ? ಸರಿ ಉತ್ತರ ಆಪ್ಷನ್ ಸಿ ಮೇದೋಜೀರಕ ಗ್ರಂಥಿ. ಮೇದೋಜೀರಕ ಗ್ರಂಥಿ ಇನ್ಸುಲಿನ್ ಅನ್ನ ಸ್ರವಿಕೆ ಮಾಡುತ್ತೆ. ಮಹಾ ಆರ್ಥಿಕ ಕುಸಿತ ಮಹಾ ಆರ್ಥಿಕ ಕುಸಿತ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ನೈನ್ಟೀನ್ ಟ್ವೆಂಟಿ ನೈನ್. ಗಾಜಿನ ತಯಾರಿಕೆಯಲ್ಲಿ ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಸಿಲಿಕಾನ್. ಗಾಜಿನ ತಯಾರಿಕೆಯಲ್ಲಿ ಸಿಲಿಕಾನ್ ಅನ್ನು ಬಳಸಲಾಗುತ್ತೆ. ಎಡ್ವರ್ಡ್ ಮಂಚ್ ಅವರ ಪ್ರಸಿದ್ಧ ಚಿತ್ರಕಲೆ ದ ಸ್ಕ್ರೀಮ್ನಲ್ಲಿ ಯಾವ ವಾದ್ಯವನ್ನು ಚಿತ್ರಿಸಲಾಗಿದೆ? ಎಡ್ವರ್ಡ್ ಮಂಚ್ ಸ್ಕ್ರೀಮ್. ಸರಿಯಾದ ಉತ್ತರ ಸೆಲೋ. ಸೌರವ್ಯೂಹದ ಯಾವ ಗ್ರಹವನ್ನು planet of love planet of love ಅಂತೇಳಿ ಕರೆಯಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ ಗ್ರಹ. Option A is the right answer. Carbon dioxide C O two ನ ಮುಖ್ಯ ಅಂಶ, ರಾಸಾಯನಿಕ ಅಂಶ ಯಾವುದು? ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಬನ್.
C O two, O two ಅಲ್ಲ ಇದು C O two. UNESCO, United Nations Education Scientifical and Cultural Organisation ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಯುನೆಸ್ಕೋ. ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಐವತ್ತು, ನೈನ್ಟೀನ್ ಫಿಫ್ಟಿ. ಉಕ್ಕಿನ ಉತ್ಪನ್ನಗಳ ಉತ್ಪಾದನೆಯಲ್ಲಿ ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣ. ಒಲಿಂಪಿಕ್ ಸಂಸ್ಥೆಯನ್ನು ಯಾವ ವರ್ಷ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಎಂಟುನೂರ ತೊಂಬತ್ತಾರು, ನೈನ್ಟೀನ್ ಏಯ್ಟೀನ್ ನೈಂಟಿ ಸಿಕ್ಸ್. ಯಾವ ರಾಸಾಯನಿಕ ಅಂಶವು ಮಾನವ ಮೂಳೆಗಳು ಮತ್ತು ಹಲ್ಲುಗಳ ಪ್ರಮುಖವಾದಂತಹ ಅಂಶವಾಗಿವೆ? ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಸಿಯಂ. ರಕ್ತವನ್ನು ಫಿಲ್ಟರ್ ಮಾಡಲು ಮೂತ್ರವನ್ನು ಮತ್ತು ಮೂತ್ರವನ್ನು ಉತ್ಪಾದಿಸಲು ಮಾನವ ದೇಹದ ದೇಹದಲ್ಲಿನ ಯಾವ ಅಂಗವು ಕಾರಣವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡಗಳು, ಕಿಡ್ನೀಸ್. ಆಧುನಿಕ ಕಾಲದಲ್ಲಿ ಮೊದಲ ಅಧಿಕೃತ ಒಲಿಂಪಿಕ್ ಯಾವ ವರ್ಷದಲ್ಲಿ ನಡೀತು? ಸರಿ ಉತ್ತರ ಮೊದಲ ಅಧಿಕೃತ ಒಲಿಂಪಿಕ್ ಇದು ಸಾವಿರದ ಒಂಬೈನೂರರಲ್ಲಿ, ನೈನ್ಟೀನ್ ಹಂಡ್ರೆಡ್. ಸೌರವ್ಯೂಹದ ಯಾವ ಗ್ರಹವು ದೊಡ್ಡ ವ್ಯಾಸವನ್ನು ಹೊಂದಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಗುರುಗ್ರಹ. ನೋಡಿ, ದೊಡ್ಡ ವ್ಯಾಸವನ್ನು ಹೊಂದಿದೆ ಅಂದ್ರೆ ಅದರ ಅರ್ಥ ಏನು ಅಂದ್ರೆ ದೊಡ್ಡ ಗ್ರಹ ಅಂತಾನೆ. ಯಾವ ಗ್ರಹ ದೊಡ್ಡ ವ್ಯಾಸವನ್ನು ಹೊಂದಿರುತ್ತೆ ಅದೇ ಗ್ರಹ ದೊಡ್ಡ ಗ್ರಹವಾಗಿರುತ್ತೆ. ಆಕಾಶ ಬುಟ್ಟಿಗಳು ಮತ್ತು ವಾಯು ನೌಕೆಗಳನ್ನು ತುಂಬಲು ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಹೀಲಿಯಂ. ಯಾವ ವರ್ಷದಲ್ಲಿ ನವೋದಯ ಯುಗ ಇದು ಪ್ರಾರಂಭ ಆಯಿತು? ನವೋದಯ, ನವೋದಯ ಮೀನ್ಸ್ ಇಲ್ಲಿ ರಿನಾಯಸೆನ್ಸ್, ಪುನರುಜ್ಜೀವನ ಅಂತೀವಲ್ಲ, ರಿನಾಯಸೆನ್ಸ್ ಅಂತೀವಲ್ಲ, ಅದು ಶುರು ಆಯಿತು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಐದುನೂರರಲ್ಲಿ. ಬ್ಯಾಟರಿಗಳ ತಯಾರಿಕೆಯಲ್ಲಿ ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತೆ? ಸರಿ ಉತ್ತರ ಆಪ್ಷನ್ ಡಿ ಲಿಥಿಯಂ. ಬ್ಯಾಟರಿಗಳ ತಯಾರಿಕೆಯಲ್ಲಿ ಲಿಥಿಯಂ ಅನ್ನು ಬಳಸಲಾಗುತ್ತೆ. ಯಾವ ರೀತಿಯ ವಿಕಿರಣವು ಎಕ್ಸ್ರೇ ಪರೀಕ್ಷೆಗಳಿಗೆ ಅನುಮತಿಯನ್ನು ನೀಡುತ್ತೆ? ಸರಿಯಾದ ಉತ್ತರ option D X-ray, X-ray ವಿಕಿರಣ. ಟೆಲಿವಿಷನ್ ಮತ್ತು ಕಂಪ್ಯೂಟರ್ ಮಾನಿಟರ್ಗಳಲ್ಲಿ ಮಳೆ ಬಿಲ್ಲುಗಳನ್ನು ರಚಿಸಲು ಯಾವ ರಾಸಾಯನಿಕ ಅಂಶವನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ನಿಯಾನ್.
ಸೌರವ್ಯೂಹದ ಯಾವ ಗ್ರಹವನ್ನು ಬ್ಲೂ ಪಾನ್ ಪ್ಲಾನೆಟ್ ಅಂತ ಕರಿತೀವಿ? Blue planet. ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿ, ನೀಲಿ ಗ್ರಹ ಅಂತೇಳಿ. ಯಾವ ವರ್ಷದಲ್ಲಿ ಮೊದಲು ಚ ಮನುಷ್ಯ ಚಂದ್ರನ ಮೇಲೆ ಇಳಿದನು? ಸರಿ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ನೈನ್ಟೀನ್ ಸಿಕ್ಸ್ಟಿ ನೈನ್. ದಾಖಲೆಯ ಏಳು ಚಲನಚಿತ್ರಗಳಲ್ಲಿ ಜೇಮ್ಸ್ ಬಾಂಡ್ ಅನ್ನು ಬಾಂಡ್ ಯಾವ ನಟ ಚಿತ್ರಿಸಿದ್ದಾನೆ? ಸರಿಯಾದ ಉತ್ತರ ಆಪ್ಷನ್ ಡಿ ರೋಜರ್ ಮೂರ್. ಫೈಲೇರಿಯಾ ಉಂಟಾಗುತ್ತದೆ ಯಾವುದರಿಂದ ಉಂಟಾಗುತ್ತದೆ? ಫೈಲೇರಿಯಾ ಅನ್ನುವಂಥ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೊಳ್ಳೆಯಿಂದ ಉಂಟಾಗುತ್ತೆ. ಪ್ಯಾಥೋಮೀಟರ್ ಅನ್ನು ಯಾವುದನ್ನು ಅಳತೆ ಮಾಡಲು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಸಾಗರದ ಆಳ, ಪ್ಯಾಥೋಮೀಟರ್. ಯಾವ ವರ್ಷದಲ್ಲಿ ಭಯೋತ್ಪಾದಕರು ನ್ಯೂಯಾರ್ಕ್ನ ವಿಶ್ವ ವಾಣಿಜ್ಯ ಕೇಂದ್ರ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅನ್ನು ಎರಡು ವಿಮಾನಗಳಿಂದ ಅಪ್ಪಳಿಸಿದರು? ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಒಂದರಲ್ಲಿ. ವಯಸ್ಕ ಮಾನವ ದೇಹದಲ್ಲಿ ಒಟ್ಟು ಕೆಂಪು ರಕ್ತ ಕಣಗಳ ಸಂಖ್ಯೆ ಎಷ್ಟಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತು ಟ್ರಿಲಿಯನ್ ಇರುತ್ತೆ, ತರ್ಟಿ ಟ್ರಿಲಿಯನ್ ಇರುತ್ತೆ. ಯಾವ ಋತುವಿನಲ್ಲಿ ನಮಗೆ ಹೆಚ್ಚು ಕೊಬ್ಬು ಬೇಕು? ಸರಿಯಾದ ಉತ್ತರ ಆಪ್ಷನ್ ಸಿ ಚಳಿಗಾಲದಲ್ಲಿ. ವಯಸ್ಕ ನಾಯಿಯ ಹಲ್ಲುಗಳು ಎಷ್ಟು? ಆಪ್ಷನ್ ಡಿ ನಲವತ್ತೆರಡು. ಬ್ರೆಜಿಲ್ ಎಷ್ಟು ಬಾರಿ ವಿಶ್ವಕಪ್ ಗೆದ್ದಿದೆ ಫುಟ್ಬಾಲ್ದಿದು? ಸರಿಯಾದ ಉತ್ತರ ಆಪ್ಷನ್ ಸಿ ಐದು ಬಾರಿ. ಬಾಸ್ಕೆಟ್ಬಾಲ್ ಆಟದ ಪ್ರತಿ ಬದಿಯಲ್ಲಿ ಎಷ್ಟು ಆಟಗಾರರು ಇರ್ತಾರೆ? ಒಂದು ಸೈಡ್ ಎಷ್ಟು ಜನ ಇರ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಐದು ಜನ ಇರ್ತಾರೆ. ಯಾವ ದೇಶಗಳ ನಡುವೆ ನೂರು ವರ್ಷಗಳ ನಡುವೆ ನಡಿ ಯುದ್ಧ ನಡೀತು? ಹಂಡ್ರೆಡ್ ಇಯರ್ ವಾರ್. ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್ ಮತ್ತು ಇಂಗ್ಲೆಂಡ್, ನೂರು ವರ್ಷಗಳ ಕದನ. ಯಾವ ಪ್ರಾಣಿಯನ್ನು ಮರುಭೂಮಿಯ ಹಡಗು ಅಂತ ಕರೀತಾರೆ? ತುಂಬ ಈಸಿಯಾಗಿರುವ ಪ್ರಶ್ನೆ. ಸರಿಯಾದ ಉತ್ತರ ಒಂಟೆ. Camel is the ship of the desert. ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ನೀಲ್ ಆರ್ಮ್ಸ್ಟ್ರಾಂಗ್. ಯಾವ ದೇಶವನ್ನು ಗೋಡೆಯಿಂದ ಎರಡು ಭಾಗವಾಗಿ ವಿಂಗಡಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಜರ್ಮನಿ.
ಇಟಲಿಯ ರಾಜಧಾನಿ ನಗರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ರೋಮ್. ಇವುಗಳಲ್ಲಿ ಯಾವ ಕಟ್ಟಡ ಭಾರತದಲ್ಲಿ ಇದೆ? ಸರಿ ಉತ್ತರ ಆಪ್ಷನ್ ಸಿ ಈಸಿಯಾಗಿದೆ, ತಾಜ್ ಮಹಲ್. ಪ್ರಸಿದ್ಧ ಸಂಯೋಜಕ ವೋಲ್ವ್ಯಾಂಗ್ ವೋಲ್ಫ್ಯಾಂಗ್ ಅಮೇಡಿಯಸ್ ಮೊಜಾರ್ಟ್ ಯಾವ ದೇಶದಲ್ಲಿ ಜನಿಸಿದ್ರು? ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರಿಯಾದಲ್ಲಿ ಜನಿಸ್ತಾರೆ. ಸ್ನೇಹಿತರೆ, ಇದು one of the important general knowledge ಪ್ರಶ್ನೋತ್ತರ ಒಂದು ನೂರು ಪ್ರಶ್ನೆಗಳ ಒಂದು ವಿಡಿಯೋ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಅಂಶಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಿ ಡಿ ಒ ಎಕ್ಸಾಮಿಗಾಗಿ ವಿಶೇಷ ಪ್ಲೇಲಿಸ್ಟ್ಗಳನ್ನು ನೀಡಿದ್ವಿ. ಕನ್ನಡ ವ್ಯಾಕರಣ ಮಾಲಿಕೆ, ಕನ್ನಡ ವ್ಯಾಕರಣ ಮಾಲಿಕೆ, mental ability master video series, mental ability master video series, ಹಾಗೆಯೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮಂತ್ಲಿ ವೈಸ್ ಕರೆಂಟ್ ಅಫೇರ್ಸ್ ಮತ್ತು P D O model papers, ಈ ಎಲ್ಲ ಸರಣಿಗಳ ಸದುಪಯೋಗ ಮಾಡಿಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.